ಹಾಯ್, ಗುಡ್ ಈವ್ನಿಂಗ್ ಎಲ್ರಿಗೂ. ಬನ್ನಿ ಈಗ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ ರೂಮಲ್ಲಿ. ರೆಸ್ಟ್ ಮಾಡಿ ಅದ್ರ ಜೊತೆಗೆ ಒಂದು ಕುತ್ಕೊಂಡು ಒಂದು ವಿಡಿಯೋ ಕೂಡ ನಾನು ಎಡಿಟಿಂಗ್ ಮಾಡಿಕೊಂಡೆ. ರೆಸ್ಟು ಆಯಿತು, ಎಡಿಟಿಂಗು ಆಯಿತು. ಈಗ ದೇವಸ್ಥಾನ ಕಡೆಗೆ ಹೋಗೋಣ ಅಂತ ಹೊರಟಿದ್ದೀವಿ. ಬನ್ನಿ, ಮ್ಯೂಸಿಯಂ ಇದೆ ಅಂತೆ, ಅದನ್ನಾದರೂ ಇವತ್ತು ನೋಡ್ಕೊಂಬಿಡೋಣ. ರೂಮ್ ಹುಡ್ಕೋದೇ ಆಗೋಯ್ತು. 12:30 1 ಗಂಟೆಯಿಂದ ರೂಮ್ ಹುಡುಕಿ ಹುಡುಕಿ ಕಡೆಗೆ 3 ಗಂಟೆ 2:30 ಮೇಲ್ಪಟ್ಟು ರೂಮ್ ಸಿಕ್ತು. ಊಟ ಗೀಟ ಮಾಡ್ಕೊಂಡು ಬಂದು ಮತ್ತೆ ರೂಮ್ ಹುಡುಕಿದಾಗ ರೂಮ್ ಸಿಕ್ತು. ರೂಮ್ ಮಾಡಿದ್ವಿ ಅಂತ ಆವಾಗಲೇ ಹೇಳಿದ್ನಲ್ಲ. ಓಕೆ, ಬನ್ನಿ ಈಗ ದೇವಸ್ಥಾನ ಕಡೆಗೆ ಹೋಗ್ಬಿಟ್ಟು ಬರೋಣ. ಸಾಯಂಕಾಲ, ನಾಳೆ ಬೆಳಗ್ಗೆ ನಾವು ದೇವ್ರ ದರ್ಶನಕ್ಕೆ ಹೋಗೋದು.
ಓಕೆ, ನಾವೀಗ ದೇವಸ್ಥಾನದ ಕಡೆಗೆ ಹೋಗ್ತಾ ಇದ್ದೀವಿ. ನೀವು ನೋಡ್ಬೋದು ಎಷ್ಟು ರಶ್ ಇತ್ತು ಅಂದ್ರೆ, ಸೆಕೆಂಡ್ ಸ್ಯಾಟರ್ಡೆ ಇತ್ತು, ಹಾಗಾಗಿ ತುಂಬ ಜನ ಬಂದಿದ್ದರು. ಎಲ್ಲೂ ರೂಮ್ ಸಿಗಲಿಲ್ಲ. ದೇವಸ್ಥಾನದ ಕಟ್ಟಡಗಳಂತೂ ಮೂರಿದ್ವು. ಒಂದೊಂದು ಕಟ್ಟಡದಲ್ಲಿ 100 100 ರೂಮುಗಳಿದ್ದವು. ಆದರೆ ಮೂರು ಕಟ್ಟಡ ಇದ್ದವು, 300 ರೂಮು ಒಂದು ಖಾಲಿ ಇರಲಿಲ್ಲ, ಎಲ್ಲ ಫುಲ್ ಆಗಿದ್ದವು. ಆನ್ಲೈನ್ ಬುಕ್ಕಿಂಗ್ ಮಾಡಿಬಿಡ್ತಾರೆ ಈಗ, ಹಾಗಾಗಿ ರೂಮ್ಗಳೇ ಸಿಗಾಗಿಲ್ಲ. ಈ ಪ್ರೈವೇಟ್ ಲಾಡ್ಜ್ಗಳೆಲ್ಲ ಸಿಗ್ತವೆ, ಆದರೆ ಭಾಳ ಕಾಸ್ಟ್ಲಿ ಹೇಳ್ತಾರೆ. ನಮಗೂ ಸಿಕ್ಕಿದ್ದ ರೇಟ್ ನಾನು ಎಷ್ಟು ಅಂತ ಹೇಳ್ತೀನಿ ನೋಡ್ರಿ, 4,500. ಒನ್ ನೈಟ್ ಸ್ಟೇ ಆಗೋದಕ್ಕೆ 4,500ನ ನಾವು ಕೊಡಬೇಕಾಯ್ತು. ಯಾಕಂದರೆ ಸೆಕೆಂಡ್ ಸ್ಯಾಟರ್ಡೆ ನನಗೂ ಲಕ್ಷ್ಯನೇ ಬರಲಿಲ್ಲ ಅದು ಸೆಕೆಂಡ್ ಸ್ಯಾಟರ್ಡೆ ಅಂತ ಹೇಳಿ. ಬನ್ನಿ, ಈಗ ದೇವಸ್ಥಾನಕ್ಕೆ ಒಳಗಡೆ ಎಂಟ್ರಿ ಆದ್ವಿ ನಾವೀಗ. ನೋಡ್ರಿ ಎಷ್ಟು ಅದ್ಭುತವಾಗಿ ಈ ಒಂದು ಕಟ್ಟಡನ ನಿರ್ಮಾಣ ಮಾಡಿದ್ದಾರೆ ಅಂದರೆ, ಮಠ ಒಳಗಡೆ ತುಂಬ ಚೆನ್ನಾಗೈತಿ, ರಾಘವೇಂದ್ರ ಸ್ವಾಮಿಗಳ ಮಠ. ತೋರಿಸ್ತೀನಿ ನಾನು ನಿಮಗೆ ಹೋಗ್ತಾ ಹೋಗ್ತಾ. ಆಮೇಲೆ ನಾವು ಏನು ಮಾಡಿದ್ವಿ, ಸ್ವಲ್ಪ ಅಂದ್ರೆ 5 ಗಂಟೆ 5:15 ಅಷ್ಟೊತ್ತಿಗೆ ನಾವು ದೇವಸ್ಥಾನ ಕಡೆ ಬಂದ್ವಿ. ನೋಡ್ರಿ ಹೇಗೆ ಕಾಣಿಸ್ತಾ ಇದೆ ವ್ಯೂ ಅಂತ, ತುಂಬ ಚೆನ್ನಾಗಿದೆ. ಹೋಗಿ ಅಲ್ಲಿ ದೇವಸ್ಥಾನದ ಮಠ ಐತಲ್ಲ, ಮಠದ ಒಳಗಡೆ ಹೋದರೆ ಅಲ್ಲಿ ಚಪ್ಪಲಿ ಬಿಡೋಕ್ಕೆ ಒಂದು ಕಡೆ ಮಾಡಿದ್ದಾರೆ. ಅಲ್ಲಿ ನೀರು ಕೂಡ ಬರೋ ಹಂಗೆ ನೆಲ್ಲಿನೂ ಮಾಡಿದ್ದಾರೆ. ಯಾಕಂದರೆ ಚಪ್ಪಲಿ ಬಿಡೋದು ಹಾಕೋದು ಮಾಡ್ತೀವಲ್ಲ, ಮತ್ತು ಕೈ ಕಾಲು ತೊಳ್ಕೊಂಡು ಬರಬೇಕಾಗತ್ತೆ ದೇವಸ್ಥಾನಕ್ಕೆ ಹೋಗೋವಾಗ. ಹಾಗಾಗಿ ಅಲ್ಲಿ ದುಡ್ಡು ಕೊಟ್ಟು 5 ರೂಪಾಯಿನೋ 10 ರೂಪಾಯಿನೋ ಅಲ್ಲ 15 ರೂಪಾಯಿ ಕೊಡಬೇಕಾಗತ್ತೆ. ಹಾಗಾಗಿ ಹೋಗಿ ನಾವು ಕೂಡ ಚಪ್ಪಲಿನ ಅಲ್ಲಿ ಬಿಟ್ಟು ಆಮೇಲೆ ಮ್ಯೂಸಿಯಂ ನೋಡೋಣ ಅಂತ ಹೋದ್ವಿ. ದೇವಸ್ಥಾನದ ಪಕ್ಕದಲ್ಲೇ, ಮಠದ ಪಕ್ಕದಲ್ಲೇ ಐತಿ ಮ್ಯೂಸಿಯಮ್ಮು. ತುಂಬ ಚೆನ್ನಾಗಿದೆ. ಇತ್ತೀಚೆಗೆ ತುಂಬ ಚೆನ್ನಾಗಿ ನಿರ್ಮಾಣ ಮಾಡಿದ್ದಾರೆ ಆ ಮ್ಯೂಸಿಯಂನ. ನೋಡಿ, ನೈಟ್ ವ್ಯೂ ಯಾವ ರೀತಿ ಕಾಣುತ್ತೆ ಅಂತ ಮಠದ ಒಂದು ಮಹಾದ್ವಾರ. ಹಾಗೆ ಮಠ ನೋಡ್ರಿ ಒಳಗಡೆ ಯಾವ ರೀತಿ ಕಾಣುತ್ತೆ ಅಂತ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ನೋಡೋದಕ್ಕೆ ಎರಡು ಕಣ್ಣು ಸಾಲದು ಅಂತಲೇ ಹೇಳ್ಬೋದು ರಾಯರ ಮಠನ. ನೋಡಿ ಇನ್ನು ಎಷ್ಟು ಹೊತ್ತು ನಾವು ಕುತ್ಕೊಂಡಿದ್ವಿ. ಮತ್ತು ಮ್ಯೂಸಿಯಂ ಎಲ್ಲ ನೋಡ್ಕೊಂಬಂದು ಆಮೇಲೆ ದೇವಸ್ಥಾನದ ಒಳಗಡೆ ನಾವು ಹೋಗಲಿಲ್ಲ, ಯಾಕಂದರೆ ಸ್ನಾನ ಗೀನ ಎಲ್ಲ ಮಾಡಿ ಹೋಗೋದಲ್ಲ ಬೆಳಗ್ಗೆ ದರ್ಶನಕ್ಕೆ ಅಂತ. ಹಾಗಾಗಿ ಅಲ್ಲೇ ಮಠದಲ್ಲೇ ಕುತ್ಕೊಂಡು ಎಷ್ಟೊಂದು ಆಕಳ ಇರ್ತಾವಲ್ಲಿ ನೋಡ್ರಿ, ಎಷ್ಟೊಂದು ಹಸುಗಳು ಇರ್ತಾವಲ್ಲಿ. ಜನರಿಗೆ ಏನೂ ಮಾಡಲ್ಲ, ಒಂದ್ಕೊಂದು ಗುದ್ದಾಡಲ್ಲ, ಏನೂ ಇಲ್ಲ, ಹಾಗೇ ಕುತ್ಕೊಂಡು ಜನ ಮುಟ್ಕೊಂತ ಓಡಾಡ್ತಾರ. ಅವು ಕೂಡ ಅಲ್ಲೇ ಕುತ್ಕೊಂಡಿರ್ತಾವು ಎಷ್ಟೊಂದು. ಹಾಗೆ ನಾವು ಕೂಡ ಹೋದ್ವಿ. ಮತ್ತು ಊಟದ ಟೈಮ್ ಆಯ್ತಾ, 8:30 7:30ಯಿಂದ 9 ಗಂಟೆ ತನಕ ಊಟ ಇರುತ್ತಲ್ಲಿ. ಹೋದ್ವಿ, ಬಿಸಿಬೇಳೆಬಾತು ಮೊಸರನ್ನ ಊಟ ಕೊಡ್ತಾರೆ ನೈಟ್ ದೇವಸ್ಥಾನದಲ್ಲಿ ಊಟ. ಹಾಗೆ ನಾವು ಫಸ್ಟ್ ಟೈಮ್ ದೇವಸ್ಥಾನದಲ್ಲಿ ಊಟ ಮಾಡಿದ್ದು, ಯಾಕಂದರೆ ಈ ಹಿಂದೆ ನಾವು 2 ಸಲ ಹೋಗಿ ಬಂದೀವಿ ಮಂತ್ರಾಲಯಕ್ಕೆ. ಆದರೆ ಒಂದು ಸಲನೂ ನಾವು ಹೋಗಿರಲಿಲ್ಲ. ನಾವು ಹೋಗೋದೇ ಲೇಟಾಗಿ ಹೋಗ್ತಿದ್ವಿ, ರಾತ್ರಿ ಆಗಿಬಿಡ್ತಿತ್ತು. ಹಾಗೆ ಬೆಳಗ್ಗೆ ದೇವ್ರ ದರ್ಶನ ಮಾಡಿಕೊಂಡು ಮತ್ತೆ ನಾವು ಅಲ್ಲಿಂದ ವಾಪಸ್ ಬಿಟ್ಬಿಡ್ತಿದ್ವಿ. ಈ ಸಲ ಹಾಗಲ್ಲ, ಒಂದು ದಿವಸ ಬೆಳಗ್ಗೆನೇ ಹೋಗಿದ್ವಿ, ಅದಕ್ಕೆ ಸಾಯಂಕಾಲ ದೇವಸ್ಥಾನ ಕಡೆ ಹೋಗಿ ಕುತ್ಕೊಂಡಿದ್ವಿ. ನಾವು ಧರ್ಮಸ್ಥಳ ಹೋಗ್ತೀವಲ್ಲ ಆ ಥರ ಹೋಗಿದ್ವಿ ಈ ಸಲ. ಹಾಗೆ ಊಟದ್ದು ಮುಗಿಸ್ಕೊಂಡು ಹಾಗೆ ಬಂದ್ವಿ, ಬೆಳಗ್ಗೆ ದರ್ಶನಕ್ಕೆ ಹೋಗೋಣ ಅಂತ ಹೇಳಿ. ಓಕೆ, ಫುಲ್ ಒಂದು ವ್ಯೂ ನಾನು ನಿಮಗೆ ಬೆಳಕಿದ್ದಾಗಲೇ ಒಂದು ಸತಿ ವಿಡಿಯೋ ಮಾಡಿದ್ದೆ, ಅದನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಹಾಗೆ ನೈಟ್ ಕೂಡ ಮತ್ತೊಂದು ಥರ ವಿಡಿಯೋ ಮಾಡಿದ್ದೆ ನೋಡಿ, ತೋರಿಸ್ತಾ ಇದ್ದೀನಿ ನಿಮಗೆ. ಓಕೆ, ನಾಳೆ ಮತ್ತೊಂದು ವಿಡಿಯೋ ಬರುತ್ತೆ ದರ್ಶನಕ್ಕೆ ಹೋಗಿದ್ದು. ಆದರೆ ದೇವಸ್ಥಾನದ ಒಳಗಡೆ ಯಾರಿಗೂ ಅಲವಿರಲ್ಲ ಫೋಟೋ ವಿಡಿಯೋ, ಅದು ನಿಮಗೆಲ್ಲರಿಗೂ ಗೊತ್ತಿರುತ್ತೆ. ಹಾಗೆ ಹೊರಗಡೆಯಿಂದಾನೇ ತೋರಿಸ್ತೀನಿ ಮಂಚಾಲಮ್ಮ ದೇವಿ ಹಾಗೆ ರಾಯರ ಮಠನ ಮತ್ತೊಮ್ಮೆ ತೋರಿಸ್ತೀನಿ ನೋಡಿ. ಓಕೆ, ಈ ವಿಡಿಯೋನ ನಾನಿಲ್ಲಿಗೆ ಎಂಡ್ ಮಾಡ್ತೀನಿ.